ಹಾಯ್, ನಾನು Shreya Pattadakall. ಹುಟ್ಟು ಸಾವುಗಳ ನಡುವೆ ಇರುವುದು ಜೀವನ, ಪೆನ್ನು ಪುಸ್ತಕಗಳ ನಡುವೆ ಇರುವುದು ಕವನ, ಕಪ್ಪು ಕೂದಲಗಳ ನಡುವೆ ಇರುವುದು ಯೌವನ, ನಮ್ಮ ನಿಮ್ಮ ನಡುವೆ ಇರುವುದು ನಿಜವಾದ ಗೆಳೆತನ. ಜೀವನವನ್ನು ಕವನಗಳಲ್ಲಿ ಅನುಭವಿಸುತ್ತಾ ಯೌವನವನ್ನು ಗೆಳೆಯರೊಂದಿಗೆ ಕಳೆದಾಗಲೇ ಬಾಳಿಗೊಂದು ನಿಜವಾದ ಅರ್ಥ ಸಿಗುವುದು. ಮತ್ತೇಕೆ ತಡ ಮಾಡೋದು, ಬನ್ನಿ ಬೇಸಿಗೆ ರಜೆಯನ್ನು ಗೆಳೆಯರೊಂದಿಗೆ ಒಂದಿಷ್ಟು ಮಜಾ ಮಾಡೋಣ. ಇವತ್ತು ನಾನು ನಿಮ್ಗೆ ಎಲ್ಲಿ ಕರ್ಕೊಂಡು ಹೊಂಟಿದ್ದೀನಿ ಅಂತ ಅಂದ್ರೆ ಪ್ರಕೃತಿಯ ಮಡಿಲಲ್ಲಿ. ನಗು ನಗುತ್ತಾ ನಡೆದು ಬಿಡು ನೀನೊಮ್ಮೆ, ಭೂಮಿ ಎಲ್ಲವ ಸುತ್ತಿ ಬಿಡು ಇಂದೊಮ್ಮೆ, ಇದ್ದಲ್ಲೇ ಇದ್ದು ಸಾಧಿಸುವುದಾದರೂ ಏನು, ಬಾರನೆಂಬ ಹಠವ ಮೆಟ್ಟಿ ಬಿಡು, ಅಲೆದು ಬಿಡು ನೀನೊಮ್ಮೆ ಅಲೆ ಮಾರಿಯಂತೆ, ಅರ್ಥವಾಗುವುದು ಜೀವನದ ಸತ್ಯ, ಅಲೆದ ದಾರಿಯಲ್ಲಿ ಹರಿದ ಚಪ್ಪಲಿಯಂತೆ ಎಲ್ಲವೂ ಬೇಡವಾದಾಗ, ಹೊರಟು ಬಿಡು ನೀನೊಮ್ಮೆ ಪರಿಸರದ ಮಡಿಲಿನಲ್ಲಿ, ಮಲಗಿ ಬಿಡು ನೀನೊಮ್ಮೆ. Welcome back to Shreya Pattadakal YouTube channel. ಈಗ ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತಾ ಇದೆ. ಸೊ ನಾವು ಎಲ್ಲಿಗೆ ಹೋಗ್ತಿರ್ಬೋದು ಅಂತ ಗೆಸ್ ಮಾಡಿ ನೋಡೋಣ. ಈ ಪ್ಲೇಸಸ್ನೆಲ್ಲ ನೋಡಿದರೆ ನೀವು ಗೆಸ್ ಮಾಡ್ಬೋದು ಅಂತ ಅನ್ಕೋತೀನಿ. ಎಸ್, ನಾವು ಹೊಂಟಿರೋದು ಇವಾಗ ಚಿಕ್ಕಮಂಗ್ಳೂರಿಗೆ. Welcome to Chikmagalur. ನಾವು ಚಿಕ್ಕಮಂಗ್ಳೂರಿನಲ್ಲಿ ಆಯ್ಕೆ ಮಾಡ್ಕೊಂಡಿರುವಂಥ ಹೋಮ್ ಸ್ಟೇ ಬಂದ್ಬಿಟ್ಟು ಶೋಲಾ ವೈಬ್ಸ್ ಅಂತ, ತುಂಬ ಚೆನ್ನಾಗಿತ್ತು. ಇಲ್ಲಿ ಫಾರೆಸ್ಟ್ನಲ್ಲಿ ಟಚ್ ಮೀ not plant, ಮುಟ್ಟಿದರೆ ಮುನಿ ಅಂತ ಹೇಳ್ಬಿಟ್ಟು ಭಾಳ ಇದು ಈ ಪ್ಲ್ಯಾಂಟ್ಸು.
ನಾವು ಬಂದ ಹೋಮ್ ಸ್ಟೇ ಯಾವ್ದು ಗೊತ್ತಾ? ಶೋಲಾ ವೈಬ್ಸ್ ಅಂತ. ಇಲ್ಲಿ ಬಜೆಟ್ ಫ್ರೆಂಡ್ಲಿ ಆಗಿದೆ. ನಾವಿರೋದು ಇಲ್ಲಿ 2 ಡೇಸ್.
ನಿಮ್ಗೆ ಯಾರಾದರೂ ಈ ಹೋಮ್ ಸ್ಟೇ ಬೇಕಾಗಿದ್ರೆ ಈ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಫೋನ್ ಹಚ್ಬಿಟ್ಟು ಬುಕ್ ಮಾಡಿ. ಇಲ್ಲಿ ತುಂಬ ಗಿಡಗಳಿದ್ದು, ಸೊ ಇದು ಪೂರ್ತಿ ಫಾರೆಸ್ಟ್ ನಡು ಇತ್ತು. ಸೊ ತುಂಬ ಚೆನ್ನಾಗಿತ್ತು, ವ್ಯೂ ಮಾತ್ರ ಸಖತ್ತಾಗಿತ್ತು. ಮತ್ತೊಮ್ಮೆ ಎಲ್ಲರಿಗೂ ಶೋಲಾ ವೈಬ್ಸ್ಗೆ ಸ್ವಾಗತ. ಸೊ ಇಲ್ಲಿರೋದು 4 ರೂಮ್ ಇದ್ದು, ಸೊ ನಾವು 4 ರೂಮ್ನು ಬುಕ್ ಮಾಡ್ಕೊಂಡಿದ್ವಿ. ಇವೇ ನೋಡಿ 4 ರೂಮ್ಸು. ಹೊರಗಡೆ ಹೇಗಿದೆ ಅಂತ ನೋಡಿದ್ರಲ್ಲ, ಸೊ ಇವಾಗ ಒಳಗಡೆ ಹೇಗಿದೆ ಅಂತ ನೋಡೋಣ ಬನ್ನಿ. ಈಗ ಒಳಗಡೆ ಹೇಗಿದೆ ಅಂತ ನೋಡೋಣ. ಸೊ ಇಲ್ಲಿ ನೋಡಿ, ತುಂಬಾ ಚೆನ್ನಾಗಿತ್ತು. ಕಾಫಿ ಎಸ್ಟೇಟ್ ನಡುನೆ ಇತ್ತು. ಸೊ ರೂಮ್ಸ್ ಕೂಡ ತುಂಬಾ ಹೈಜೆನಿಕ್ ಆಗಿದ್ದು. ಸೊ ಇವಾಗ ಒಳಗಡೆ ಹೋಗೋಣ. ನೀವು ನೋಡ್ಬೋದು ಇಲ್ಲಿ ಟೋಟಲಿ 3 ಬೆಡ್ಸ್ ಇದ್ದು. ಸೊ ಇಲ್ಲಿ ತಳಗಡೆ ಮತ್ತೆ ಮೇಲ್ಗಡೆನೂ ಕೂಡ ಇದ್ದು.
ಸೊ ಈ ರೂಮಿನ ವಿಶೇಷತೆ ಏನಪ್ಪ ಅಂತಂದರೆ, ರೂಮ್ ಒಳಗಡೆನೆ ಗ್ಲಾಸ್ ಹಾಕ್ಬಿಟ್ಟಿದ್ರು. ಸೊ ಒಳಗಡೆನೆ ನೀವು ವ್ಯೂವ್ನ ತುಂಬ ಚೆನ್ನಾಗಿ ನೋಡ್ಬೋದು. ಸೊ ಕಾಫಿ ಕುಡಿತಾ ಮಳೆ ಬರುವಾಗ ನೋಡಿದರೆ ವಾಹ್! ಇಲ್ಲಿ ಗಿಡ ಮರಗಳು ಎಷ್ಟು ಎತ್ತರಕ್ಕಿದ್ದು ಅಂತಂದರೆ ಆಕಾಶನ್ನೇ ಮುಟ್ಟುವಷ್ಟಿದ್ದು. ಶೋಲಾ ವೈಬ್ಸ್ನಲ್ಲಿ ಎಲ್ಲರೂ ತುಂಬ ಚೆನ್ನಾಗಿದ್ರು. ಸೊ ನಾವು ಕೇಳಿದ್ಕಿಂತ ಜಾಸ್ತಿನೇ ಪ್ರೊವೈಡ್ ಮಾಡ್ತಾಯಿದ್ರು. ಇವಾಗ ನೋಡಿ, ಒಂದು ಸ್ವಲ್ಪ ಫೋಟೋ ಸೆಷನ್ ಎಲ್ಲ ಮಾಡ್ಕೊಂಡ್ವಿ. ಸೊ ಇಲ್ಲಿ ಫೋಟೋನೇ ಬರ್ತಿದ್ವು ತುಂಬ ಅಮೇಝಿಂಗ್ ಆಗಿ. ಸೊ ನಾವು ಎಲ್ಲರೂ ಫೋಟೋ ಸೆಷನ್ ಮಾಡ್ತಾನೆ ನಮ್ಮದು ಇಲ್ಲಿ 2 ಅವರ್ಸ್ ವೇಸ್ಟ್ ಆಯಿತು. ಇಷ್ಟೊತ್ತಿಗೆ ಆಗಲೇ ನನಗೆ ಹೊಟ್ಟೆ ಹಸಿವು ಆಗ್ಬಿಟ್ಟಿತ್ತು. ಸೊ ಬನ್ನಿ, ಇವಾಗ ಟಿಫನ್ ಏನಿದೆ ಅಂತ ನೋಡೋಣ. ಶೋಲಾ ವೈಬ್ಸಲ್ಲಿ ಟಿಫನ್ ಏನು ಕೊಡ್ತಾರೆ ಅಂತ ನೋಡೋಣ ಬನ್ನಿ. ತಟ್ಟೆ ಇಡ್ಲಿ, ಸಾಂಬಾರ್, ಚಟ್ನಿ, ಪಲಾವ್ ಇದೆ. ಸೊ ಅದ್ರ ಜೊತೆ ರೈತ ತುಂಬಾ ಸಖತ್ತಾಗಿದೆ. ಟೇಸ್ಟ್ ಮಾಡೋಣ ಬನ್ನಿ. ತಟ್ಟೆ ಇಡ್ಲಿ ಸಾಂಬಾರ್ ಸೂಪರ್ ಆಗಿದೆ.
ಪಲಾವ್ ರೈತಾನು ಸೂಪರ್.
ಟಿಫನ್ ಅಲ್ಲಿ ಪುರಿ ಬಾಜಿ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಎಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡಿ ನಾವು ಇಲ್ಲಿ ಬಂದಿದ್ವಿ.
ಟಿಫನ್ ಆದಮೇಲೆ ನಮ್ಮ ನೆಕ್ಸ್ಟ್ ಜರ್ನಿ ಸ್ಟಾರ್ಟ್ ಆಗಿದ್ದೆ Mullayanagiri, Seethalaya falls, Jhari falls, Baba Budangiri, Siri cafe, Kallathigiri falls. Next ವಿಡಿಯೋನಲ್ಲಿ ಮುಂದಿಂದೆಲ್ಲ ತೋರಿಸ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.